ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದು ಇವತ್ತಿಗೆ ಹದಿನೈದು ದಿವಸ ಆಗ್ತಾ ಇದೆ. ಯಾರು ಮಾತಾಡ್ತಾ ಇಲ್ಲ. ಸರ್ಕಾರಕ್ಕೆ ಅದು ಆದ್ಯತೆ ಆಗಿಲ್ಲ, ಪ್ರಯಾರಿಟಿ ಅಲ್ಲ ಅವರಿಗೆ ಸದ್ಯಕ್ಕೆ. ಮೂವತ್ತು ವರ್ಷಗಳ ಹೋರಾಟದ ಒಂದು ಫಲವಾಗಿ ಬಂದಿರತಕ್ಕಂಥ ಜಡ್ಜ್ಮೆಂಟ್ ಆದ್ಯತೆ ಆಗಲ್ಲ ಅಂದ್ರೆ ಮತ್ತೆ ಸರ್ಕಾರಕ್ಕೆ ಮತ್ತೆ ಮತ್ತೆ ಯಾವ್ದು ಆದ್ಯತೆ ಆಗಬೇಕು? ಯಾವ್ದಾಗಬೇಕಂದ್ರೆ ಆದ್ಯತೆ? ನಾನು ಸಂಧಾನ ಮಾಡಿ ಎಲ್ಲರ ಜೊತೆಗೆ ಚರ್ಚಿಸಿ ನಾನು ನೋಡ್ತೀನಂತ ಸಿದ್ದರಾಮಯ್ಯನವರು ಅನ್ನೋದಾದ್ರೆ, ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು, ನಿಮ್ಮ ಸರ್ಕಾರಕ್ಕೆ ಈ ಸಮುದಾಯ ಓಟ್ ಹಾಕೋ ಕಾಲಕ್ಕೆ ಯಾರನ್ನಾದ್ರೂ ಕೇಳಿತ್ತ ಓಟ್ ಹಾಕಬೇಕಾ ಬೇಡ ಅಂತ ಕೇಳಿತ್ತ? ಅಷ್ಟು ಬೇಡ ನಿಮಗೆ, ಅಷ್ಟು ಬೇಡ ಏನ್ರಿ ನಿಮ್ಗೆ ತಿಳ್ಕೊಳ್ಳಿಕ್ಕೆ? ಅಥವಾ ಹೇಳ್ತಕ್ಕಂಥವ್ರಿಗೆ ಬುದ್ಧಿ ಇಲ್ದಿದ್ರು ಕೂಡ ನಿಮಗಾದ್ರೂ ಬೇಡ ಏನ್ರಿ? ಒಂದು ಲಾಜಿಕ್, ಒಂದು ಲಾಜಿಕ್ ಬೇಡ ನಿಮಗೆ. ಅವ್ರು ಹೇಳ್ತಕ್ಕಂಥದ್ದು ಸರಿ ಇದನ್ನ ತಪ್ಪಿದನ ಅಂತ ಹೇಳ್ತಕ್ಕಂಥದ್ದು ಕನಿಷ್ಠ ಅವ್ರಿಗೆ ಬಾಯಿ ಮುಚ್ಕೊಳ್ರಿ ಅಂತ ಹೇಳ್ತಕ್ಕಂಥದ್ದು ಕೂಡ ನಿಮ್ಗೆ ಬರಲ್ಲ ಅನ್ನೋದಾದ್ರೆ ನಿಮ್ಮನ್ನ ನಾವು ಏನಂತ ಭಾವಿಸ್ಬೇಕು? ಆದರೂ ನಾವು ಇವತ್ತು ಕೊಡ್ತಕ್ಕಂಥ ಮೆಮೊರಂಡಮ್, ಇದನ್ನ ಮೆಮೊರಂಡಮ್ ಅನ್ನು ಸ್ವೀಕಾರ ಮಾಡಲಿಕ್ಕೆ ನರಸಿಂಹಪ್ಪ ಸಾಹೇಬರು, ಅಪರ ನಿರ್ದೇಶಕರು, ಮೀಸಲಾತಿ ಜಾರಿ ಕೋಶ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿದ್ದಾರೆ. ಆದರೂ ನಮ್ಮ ಹೋರಾಟ ಇವತ್ತಿಗೆ ನಿಲ್ಲಲ್ಲ ಸರ್, ತೀವ್ರತೆ ಪಡುತ್ತೆ. ಈ ಇವತ್ತು ಈ ಮೆಮೊರಂಡಮನ್ನ ತಗೊಳ್ತಾ ನಮ್ಮ ಅನಿಸಿಕೆಗಳನ್ನು ಇವತ್ತು ನೀವು ಕೇಳಬೇಕು. ಸ್ವಲ್ಪ ಒಂದು ಐದು ನಿಮಿಷ ಕುಂತು, ಯಾಕಂದ್ರೆ ಮೆಮೊರಂಡಮ್ನಲ್ಲಿ ಎಲ್ಲ ಹೇಳಿರಂಗಿಲ್ಲ ನಾವು, ಬಹಳ ಸಂಕ್ಷಿಪ್ತವಾಗಿರೋ ಕೆಲವು ವಿಷಯಗಳಿರ್ತವೆ. ನಮ್ಮ ಮನಸ್ಸಿನ ನಮ್ಮ ಒಳಗಿರ್ತಕ್ಕಂಥ ಆ ಮಾತುಗಳನ್ನ ಕೇಳಿದ್ರೆ ಗೊತ್ತಾಗುತ್ತೆ, ಮೆಮೊರಂಡಮ್ ಕೂಡ ಹೆಚ್ಚು ಗೊತ್ತಾಗುತ್ತೆ ಅಂತ ಅನ್ನೋ ಭಾವನೆಗಾಗಿ ನಾನು ಕೇಳ್ತಾ ಇದ್ದೇನೆ ನಿಮ್ಗೆ. ತಮಗೆಲ್ಲ ಗೊತ್ತಿರುವಂತೆ ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಇಪ್ಪತ್ತಾರರಿಂದ ಪ್ರೊಫೆಸರ್ ಪಿ ಕೃಷ್ಣಪ್ಪ ನಮ್ಮ ನಾಯಕರಾಗಿರ್ತಕ್ಕಂಥವರ ಸಮಾಧಿಯಿಂದ ನಮ್ಮ ಹೋರಾಟ ಪ್ರಾರಂಭ ಆಗಿ, ಕಾಲ್ನಡಿಗೆ ಜಾಥಾ ಹೋರಾಟ ಪ್ರಾರಂಭವಾಗಿ ಹನ್ನೊಂದು ಡಿಸೆಂಬರ್ಗೆ ಬೆಂಗಳೂರಿಗೆ ತಲುಪಿದಾಗ ಬಹುಶಃ ಒಂದು ಸಮುದಾಯದ ಆಕ್ರೋಶ ಹೆಂಗಿರ್ತದಂತ ಅನ್ನೋದು ಸರ್ಕಾರ, ಅಂದಿನ ಬಿಜೆಪಿ ಸರ್ಕಾರ ಅದಕ್ಕೆ ಅರ್ಥ ಆಗಿರ್ಬೇಕು. ಅವರು ಇಮಿಡಿಯೇಟ್ ಆಗಿ ಒಂದು ಕಮಿಷನ್ ನೇಮಕ ಮಾಡಿಕೊಂಡು ಜೆ ಸಿ ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಅದು ಕೂಡ ಅವರು ಒಂದು ರಿಪೋರ್ಟ್ ಅನ್ನ ಸಲ್ಲಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದರು. ಆದ್ರೆ ಶಿಫಾರಸು ಮಾಡಿದ್ರಂತ ಅಂದ್ಕೊಳ್ಳಿ ನಮ್ಗೆ ಯಾರು ಏನೋ ನಮ್ಮ ಎಂದವಲ್ಲ ಹೇಳ್ದೆ ಕೇಳದೆ ನಮ್ಗೆ ಏನೋ ಕೊಟ್ಟಿದ್ರು ಅಂತ ಹೇಳ್ತಾ ಇಲ್ಲ. ನೂರ ಹನ್ನೊಂದು ದಿನಗಳ ನಮ್ಮ ಪರಿಶ್ರಮ ಇದೆಲ್ಲ, ನಮ್ಮ ಹೋರಾಟದ ಪರಿಶ್ರಮ, ಅದರ ಭಾಗವಾಗಿನೇ, ಅದರ ಒತ್ತಡದಿಂದನೇ ಅಥವಾ ನಾವು ಎಣೆದಂತ ಒಂದು ಚಕ್ರವ್ಯೂಹ ಇದೆಯಲ್ಲ, ಆ ಸಂದರ್ಭದಲ್ಲಿ ನಾವು ಎಳೆದಂತ ಒಂದು ಚಕ್ರವ್ಯೂಹ ಇತ್ತು. ಏನದು? ಎಲೆಕ್ಷನ್ಗೆ ಬರೋ ಮುಂಚೆ ನೀವು ಹೆಂಗ್ ಬರ್ತೀರಿ ನಮ್ಮ ಹತ್ರ ಅಂತ ಅನ್ನೋದೊಂದು ನಮ್ದು ಚಕ್ರವ್ಯೂಹ ಇತ್ತು. ಅದನ್ನ ಭೇದಿಸ್ಲಿಕ್ಕೆ ಅವ್ರ ಕೈಲಿ ಆಗಲ್ಲ ಅಂತ ಅನ್ನೋದು ಕೂಡ ಗೊತ್ತಿತ್ತು. ಆ ಕಾರಣಕ್ಕಾಗಿ ನಮ್ಮ ಒತ್ತಡಕ್ಕೆ ಅವರು ಆ ಆ ಒಂದು ಆದೇಶವನ್ನು ಮಾಡಿಕೊಂಡೇ ಬರಬೇಕಾಯ್ತು. ಸತ್ಯ ಇದು. ಯಾವ ಸರ್ಕಾರ ನಮಗೆ ಮಾಡ್ತದೋ, ಯಾವ ನಾಯಕರು ಮಾಡ್ತಾರೋ, ನಮ್ಮ ನಾಯಕ ನನ್ಗೆ ನಾನು ಅದೆಲ್ಲ ಮಾತಾಡ್ತಾ ಇಲ್ಲ. ಇಲ್ಲಿ ಕೇಳೋ ಸಮುದಾಯಗಳಿವೆ, ಆ ಸಮುದಾಯಗಳು ಬಹುಸಂಖ್ಯಾತಲ್ಲಿವೆ, ಆ ಸಮುದಾಯಗಳ ಹೋರಾಟ ಇದೆ, ಒತ್ತಡ ಇದೆ. ಮತ್ತೆ ಒಂದು ಸರ್ಕಾರವನ್ನು ಕೆಡವಬಲ್ಲವು, ಒಂದು ಸರ್ಕಾರವನ್ನು ಮತ್ತೆ ಗೆಲ್ಲಿಸಬಲ್ಲವು. ಈ ಸ್ಟೇಜ್ ನಲ್ಲಿ ಇರ್ತಕ್ಕಂಥ ಆ ಹೋರಾಟ ತುಂಬಾ ಬಿಜೆಪಿ ಅವರಿಗೆ ಇಕ್ಕಟ್ಟಿನಲ್ಲಿ ಸಿಲುಕಿಸ್ತಕ್ಕಂಥ ಹೋರಾಟ ಆಗಿತ್ತು ಅದು. ಇದು ಸತ್ಯ. ಇದು ಯಾರೋ ಏನೋ ಕೊಟ್ಟರು, ಏನೋ ಮಾಡಿದ್ರು, ಅವೆಲ್ಲ ಮುಖ್ಯ ಅಲ್ಲ. ಹೋರಾಟ ಮಾಡ್ತಕ್ಕಂಥ ಸಮುದಾಯಗಳು ಗಟ್ಟಿಮುಟ್ಟಿ ಆಗೋದು. ನೂರ ಹನ್ನೊಂದು ದಿನಗಳ ಹೋರಾಟ ಅಂದ್ರೆ ಬಹುಶಃ ಬರ ಕರ್ನಾಟಕದಲ್ಲಿ ಯಾವ ಸಮುದಾಯ ಮಾಡಿದೋ ನನ್ಗೆ ಗೊತ್ತಿಲ್ಲ ಇಲ್ಲಿವರೆಗೆ. ಅಥವಾ ದಲಿತ ಚಳವಳಿಯಲ್ಲೂ ಕೂಡ ಇಂಥ ಸುದೀರ್ಘವಾದಂತಹ ಒಂದು ಹೋರಾಟ ನಡೆದಿತ್ತು, ಅದು ಗೊತ್ತಿಲ್ಲ. ಬಹುಶಃ ದಲಿತರನ್ನ ತನ್ನ ತೆಕ್ಕೆಗೆ ಹಾಕೊಂಡು ಹೋಗಿರ್ತಕ್ಕಂಥ ಮಾದಿಗ ಸಮುದಾಯ ಎಲ್ಲರ ನಡ್ತಂಬಂದ್ರೆ ಅಂತ ಅನ್ನೋ ರೀತಿಯಲ್ಲಿ ತನ್ನ ತೆಕ್ಕೆಗೆ ಅಲೆಮಾರಿಗಳನ್ನ ನಮ್ಮ ಒಲೆಯರನ್ನು ಕೂಡ ನನ್ನ ಅಣ್ಣತಮ್ಮಂದ್ರಂತ ತೆಕ್ಕೆಗೆ ಹಾಕೊಂಡು ನಡೆಸಿದಂತ ಹೋರಾಟ. It is led by Madigas under under leadership of the Madigas. ಸತ್ಯ ಇದು. ಇದನ್ನ ನಾ ಯಾರು ಬಚ್ಚಿಟ್ಕೊಳಕ್ಕಾಗಲ್ಲ. ನೂರ ಹನ್ನೊಂದು ದಿನಗಳಲ್ಲಿ ಸುಮಾರು ಮೂವತ್ತು ಲಕ್ಷ ಮೂವತ್ತೈದು ಲಕ್ಷ ಅನ್ನ, ನೀರು, ಹಣ ಕೊಟ್ಟಿದಂತ ಸಮುದಾಯ. ಯಾವೊಬ್ಬ ಎಲೈಟ್, ಯಾವೊಬ್ಬ ಪೊಲಿಟಿಷಿಯನ್, ಯಾವೊಬ್ಬ I S K S officer ನಮ್ಗೆ ಯಾರು ದುಡ್ಡು ಕೊಟ್ಟಿಲ್ಲ. ನಾ ಭೂತೋ ನ ಭವಿಷ್ಯ ಇದು ನನಗನ್ಸಿದ್ದು. ಬಹುಶಃ ಆಫ್ಟರ್ ಕೃಷ್ಣಪ್ಪ ಇಂಥ ಮೂವ್ಮೆಂಟ್ ನಡೆದಿದೆ ಕರ್ನಾಟಕದಲ್ಲಿ ಅಂದ್ರೆ ನನಗನ್ಸದ ಕೃಷ್ಣಪ್ಪನ ಚೈತನ್ಯ ಇನ್ನೂ ಈ ಕರ್ನಾಟಕದಲ್ಲಿ ನೆಲದಲ್ಲಿ ಇದೆ. It is there. ಅಂತ ಹೋರಾಟವನ್ನು ಎಷ್ಟು ನಿಮಗೆ ಅಂತಂದ್ರೆ ನನಗೆ ನಾನು ಹೇಳ್ಬೇಕಾದ್ರೆ ನಿಮಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸುಮಾರು ಜನ ಸತ್ತರು. ಹದಿನೇಳು ಎರಡ್ ಸಾವಿರದ ಹದಿನೇಳರಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಅದು ವಿಡಿಯೋ ನೋಡ್ಬೇಕಮ್ಮ ನೀವು ಯಾರಾದ್ರೂ ನೀವು ಯಾರಾದ್ರೂ ದಯವಿಟ್ಟು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಸಮಾವೇಶ ನೀವು ನೋಡ್ಬೇಕದು. ಅದು ಜನ ಅಲ್ಲದು, ಜನ ಅಲ್ಲದು. ಒಂದು ದಿನ ಎಂಟೈರ್ ಹುಬ್ಬಳ್ಳಿನೇ ನಿಮಗೆ ಜಾಮ್ ಆಗಿತ್ತು, ಫ್ಲೋಟಿಂಗ್ ಅದು. ಮೇಲ್ನೋಟಕ್ಕೆ ಐದು ಲಕ್ಷ ಇತ್ತು ಅಂತ ಹೇಳ್ತಿದ್ರು. ಮೇಲ್ನೋಟಕ್ಕೆ ಐದು ಲಕ್ಷ, ಮೇಲ್ನೋಟಕ್ಕೆ ಒಂದು ಐದು ಲಕ್ಷ ಇದೆ ಅಂತ ಅನ್ನೋದಾದ್ರೆ ಅದು ಆ ಹೋರಾಟದ ಒಂದು ಕಿಚ್ಚು ಎಷ್ಟಿದ್ದಿರ್ಬೇಕು. ಆ ಹೋರಾಟಕ್ಕೆ ಅಟೆಂಡ್ ಆಗ್ಲಿಕ್ಕೆ, ಹಾಜರಾಗ್ಲಿಕ್ಕೆ, ಯಶಸ್ಸುಗೊಳಿಸ್ಲಿಕ್ಕೆ ಬರ್ತಕ್ಕಂಥ ಆರು ಮಂದಿ ಹುತಾತ್ಮರಾದ್ರ ಅವತ್ತು ಆಕ್ಸಿಡೆಂಟ್ ಆಗಿ ಏಳು ಜನ, ಸೆವೆನ್ ಸೆವೆನ್ ಮೆಂಬರ್ಸ್.
ಅದರ ಜೊತೆಗೆ ನಮ್ಮ ಹೋರಾಟಕ್ಕೆ ಬರ್ತಕ್ಕಂಥ ಸಪೋರ್ಟ್ ಆಗಿ ಒಬ್ಬ ಲಿಂಗಾಯತ ಮನುಷ್ಯ ಕೂಡ ಸತ್ತ. ಅದರಲ್ಲಿ ಕಲ್ಲು ನಮ್ಮ ಕಾಲುಗಳು ಹೊಡೆದವು, ಬುರುಡಿಗಳು ಹೊಡೆದವು. ನನ್ಗನ್ಸದ ಅಲ್ಲಿ ಪೆಟ್ಟು ತಿಂದಂತ ಮಂದಿ ಒಂದು ನಾಲ್ಕೈದು ವರ್ಷ ಒಳಗೆ ಇಬ್ರು ಮೂವರು ಸತ್ತರು. ಆದ್ರೂ ನಾವು ಹೋರಾಟ ಮಾಡ್ತಾ ಇದ್ವಿ, ಆದ್ರೂ ಹೋರಾಟ ಮಾಡ್ತಾ ಇದ್ವಿ. ಸರ್ಕಾರ ಒಂದು ಒಂದು ಇಶ್ಯೂ ಮೇಲೆ ಒಂದು ಹೋರಾಟ ನಡೀತಾರೆ, ಸರ್ಕಾರ ಇಲ್ಲಂತಾನೆ ಅರ್ಥ ಅದು. ನಾವು ಕೇಶವ ನಮ್ಮ ಸಿ ಕೆ ಸರ್ ನಾವು ಅದೇ ಮಾತಾಡ್ತಿದ್ವಿ, ಒಂದ್ ವೇಳೆ ಯಾರು ನಿಮ್ ಮೆಮೊರಂಡಮ್ ತಗೊಳಕ್ ತಗೊಳಕ್ ಬರದೆ ಹೋದ್ರೆ ಏನ್ ಮಾಡ್ತೀರಿ? ನಾವ್ಯಾಕೆ ಅಲ್ಲಿ ಹೋಗಿ ಕೊಡ್ಬೇಕು ಮೆಮೊರಂಡಮ್ ಅಂತ ಒಂದು ಬಂತು ಸರ್ ಹತ್ರ. ನಾವ್ಯಾಕೆ ಕೊಡ್ಬೇಕು? ಸರ್ಕಾರ ಇದ್ರೆ ಬರುತ್ತೆ, ಸರ್ಕಾರ ಸತ್ತಿದಂದ್ರೆ ಬರಲ್ಲ ಅಂತ ಅನ್ನೋದು ಬಂತು. ಜನರಿಗೆ ಸ್ಪಂದಿಸ್ತಕ್ಕಂಥ ಒಂದು ಸರ್ಕಾರ ಇದೆ ಅಂತ ಅನ್ನೋದಾದ್ರೆ ಈ ರಾಜ್ಯದಲ್ಲಿ ಅವ್ರು ಬರ್ತಾರೆ, ಜನರು ಹುಡ್ಕೊಂಡು ಬರ್ತಾರೆ, ಎಲೆಕ್ಷನ್ಗಳಲ್ಲೆಲ್ಲ ಬರೋದು, ಇಂಥ ಸಂದರ್ಭದಲ್ಲೂ ಕೂಡ ಬರ್ತಾರೆ. ಬರದೇ ಹೋದ್ರೆ ನಾವು ಕೊಡಬ ಕೊಡಬಾರ್ದೇನೋ ಅಂತ ಅನ್ಸದಂತ ಅವ್ರು ಹೇಳಿದ್ರು, ತಮ್ಮ ಅಭಿಪ್ರಾಯನ ಅವ್ರು ವ್ಯಕ್ತಪಡಿಸಿದ್ರು. ಸರ್ಕಾರ ಸತ್ತಿದಂತ ಒಂದು ಘೋಷಣೆ ತಗೊಂಡು ನೀವು ಮುಂದಕ್ಕೆ ಹೋಗಿರಂತ ಒಂದು ಸಲಹೆ ಕೂಡ ಮಾಡಿದ್ರು ಅವರು. ಆದ್ರೆ ಫಾರ್ಚುನೇಟ್ಲಿ ಪೊಲೀಸರು ತಮ್ಮ ಜೊತೆಗೆ ಬಂದ್ರು ಸರ್. ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ನಮ್ಮ ಏನೋ ಆಗಸ್ಟ್ ಫಸ್ಟ್ ಬಂದಿರತಕ್ಕಂತ ರಿಪೋರ್ಟ್ ನಿಮ್ಮ ಮಧ್ಯದಲ್ಲಿ ಯಾವ ಚರ್ಚೆ ಇದೆ ಗೊತ್ತಿಲ್ಲ. ಇವತ್ತು ಕೂಡ ಅದನ್ನ ಬಹಿರಂಗವಾಗಿ ಮಾತಾಡೋಕೆ ಯಾರ ಕೈಲಾಗೋಗಿಲ್ಲ. ಏನದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್? ಯಾಕೆ ಅಗತ್ಯ ಇತ್ತು ಸುಪ್ರೀಂ ಕೋರ್ಟ್ ಅವರು ಮಾಡ್ತಕ್ಕಂಥದ್ದು? ಅನವಶ್ಯಕವಾಗಿ ಇದು ತಪ್ಪಿದೆ, ಒಂದು ಸಮುದಾಯ ಮಾಡ್ತಾ ಇದೆ, ತೊಂದರೆ ಮತ್ತು ಸಮುದಾಯಗಳ ವಿರುದ್ಧ ಒಂದು ಸಮುದಾಯ ಮಾಡ್ತಾ ಇದೆ. ಕೇಳೋರ್ಗೆ ಬುದ್ಧಿ ಇಲ್ಲದ್ರು ಕೂಡ ಹೇಳೋರ್ಗೆ ಬುದ್ಧಿ ಇಲ್ಲದ್ರು ಕೇಳೋರ್ಗಾದ್ರೂ ಬುದ್ಧಿ ಬೇಕಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಇನ್ನು ಬೇರೆಯವ್ರಿಗಾದ್ರೆ. ಮಾದಿಗರು ಒಂದು ಸಮುದಾಯ ಏನ್ರಿ, ಅಲೆಮಾರಿಗಳು ಒಂದು ಸಮುದಾಯ ಏನ್ರಿ, ಒಲೆಯರು ಒಂದು ಸಮುದಾಯ ಏನ್ರಿ? ಈ ಮೂರು ಗ್ರೂಪ್ಗಳು ಸೇರಿದ್ರೆ ತೊಂಬತ್ತು ಸಮುದಾಯಗಳಾಗುತ್ತವೆ ನಿಮ್ಗೆ. ತೊಂಬತ್ತು ಸಮುದಾಯಗಳು ಈ ಮೂರು ಗ್ರೂಪ್. ಇದನ್ನ ಅಲ್ಲಂತ ಗ್ರೂಪ್ಗಳು ಹತ್ತು ಸಮುದಾಯಗಳಾಗ್ತವೆ. ನಾನು ಜನಸಂಖ್ಯೆ ರೀತಿ ಕೂಡ ನಿಮ್ಗೆ ಮಾತಾಡ್ತೀನಿ ಮತ್ತು ಕಮ್ಯುನಿಟಿ ಸಂಖ್ಯೆಗಳನ್ನು ಕೂಡ ಮಾತಾಡ್ತೇನೆ. ತೊಂಬತ್ತು ಸಮುದಾಯಗಳು ವರ್ಸಸ್ ನೈನ್ ಸಮುದಾಯಗಳು, ಯಾವ್ದು ದೊಡ್ಡದು ಸೌಂಡು, ಯಾವ್ದು ಮೆಜಾರಿಟಿ? ಆದ್ರೂ ನಿಮಗೆ ಇನ್ನೂ ನಮಗ ನಾವು ನೋಡ್ತೀವಿ, ಸಂಧಾನ ಮಾಡ್ತೀವಿ ಅಂದ್ರೆ ಅವ್ರನ್ನ ಅವ್ರನ್ನ ಕೇಳ್ಬೇಕು ನೀವು, ಅವ್ರನ್ನ ಯಾಕೆ ಕೇಳ್ಬೇಕು? ನಾವ್ ಅಂತೀವಿ ಈಗ ಅವ್ರನ್ನ ಯಾಕೆ ಕೇಳ್ಬೇಕು ನೀವು? ಸುಪ್ರೀಂ ಕೋರ್ಟ್ ನಿಮ್ಗೆ ಬೈಂಡಿಂಗ್ ಇಲ್ವಾ? ಇವಿಚಿನ ಜಡ್ಜ್ಮೆಂಟ್ ನಲ್ಲಿ ಎರಡು ಎರಡು ಅಂಶಗಳು ಬಹಳ ಪ್ರಧಾನವಾಗಿದ್ವು ನಿಮಗೆ. ಒಂದು, ರಾಜ್ಯ ಸರ್ಕಾರಕ್ಕೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲು ಮಾಡಲಿಕ್ಕೆ, ವರ್ಗೀಕರಣ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಅಂತಕ್ಕಂಥ ಒಂದು ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಪರಿಶಿಷ್ಟ ಜಾತಿಗಳೆಲ್ಲರೂ ಕೂಡ ಒಂದೇ ಸಮುದಾಯ ತರ ಇರ್ತಕ್ಕಂಥವ್ರಪ್ಪ ಅನ್ನೋದೊಂದಿತ್ತು. ಇದನ್ನ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಕೂಡ ಹೌದು ಅಂತಂದಿದ್ರು. ಸರಿನಾ ಇದು? ಅಲೆಮಾರಿಗಳು ನಾವು ಒಂದೇ ಸಮತಟ್ಟದಲ್ಲಿ ಇದ್ವಿ ಇದ್ದೀವ? ಯಾರಾದ್ರೂ ಹೇಳ್ರಿ ನೋಡ ಮತ್ತ. ಅವ್ರ ಬದುಕೆ ಬೇರೆ, ನಮ್ಮ ಬದುಕೆ ಬೇರೆ, ಅವ್ರು ಇರ್ತಕ್ಕಂಥ ಜಾಗನೇ ಬೇರೆ. ನ್ಯಾಯಮೂರ್ತಿ ಎ ಸದಾಶಿವ ಕಮಿಷನ್ ತುಂಬಾ ಎಷ್ಟು ಚೆನ್ನಾಗಿ ವಿಸ್ತೃತವಾಗಿ ಅಧ್ಯಯನ ಮಾಡ್ತಂದ್ರೆ ಅದರಲ್ಲಿ ಒಂದೊಂದು ಸಮುದಾಯದ ಆರ್ಥಿಕ ಮತ್ತು ಶೈಕ್ಷಣಿಕ ಉದ್ಯೋಗದ ರಂಗದಲ್ಲಿ ಅದರ ಪ್ರಾತಿನಿಧ್ಯವನ್ನು ನಾವೇನಂತಲ್ಲ ಅಡೆಕ್ವೇಟ್ ರೆಪ್ರೆಸೆಂಟೇಷನ್, ಅಡೆಕ್ವೇಟ್ ರೆಪ್ರೆಸೆಂಟೇಷನ್ ಅನ್ನೋ ಶಬ್ದನ ಬಳಸ್ಕೊಂಡು ಮಾತಾಡಿದೆ. ಅದರಲ್ಲಿ ಅಡೆಕ್ವೇಟ್ ರೆಪ್ರೆಸೆಂಟೇಷನ್ ನಲ್ಲಿ ಅನಿವಾರ್ಯಗಳು ಒಂದು ಪರ್ಸೆಂಟ್ ಅವರು ಅಂತವಲ್ಲ, ಒಬ್ಬರು ಇಲ್ಲ ನಿಮಗೆ. ನನಗೆ ಅನ್ಸದ ಒಬ್ಬರು ಯಾರು, ನಮ್ಮ ರಾಯಚೂರಿನಲ್ಲಿ ಒಬ್ರು ಇದ್ರು, ಯಾರು ಅಡಿಷನಲ್ ಕಮಿಷನರ್ ದುರ್ಗೇಶ್ ಸರ್ ಅಂತ ಒಬ್ರು ಬುಡಕಟ್ಟು ಸಮುದಾಯದವರು ಒಬ್ರು ಇದ್ರು. ಈಗ ಅಲ್ಲೇ ಇದ್ದಾರೆ ಅವರು, ಹೌದಲ್ಲ, ತುಡುಗಾಡು ಸಿದ್ದಕ್ಕೆ ಸಂಬಂಧಪಟ್ಟಂತವ್ರು ಅವರು, ಅವರೊಬ್ರು ಇದ್ದಾರೆ. ಬಹುಶಃ ನನಗೆ ಗೊತ್ತಿಲ್ಲ ಇಲ್ಲಿವರೆಗೆ, ಆ ತೊಂಬತ್ತಿನಲ್ಲಿ ಇದ್ದದ್ದು ಗೊತ್ತು ನಮ್ಗೆ. ಮತ್ತೆ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ ನಾನು. ಎರಡ್ ಸಾವಿರ ಹತ್ತರಲ್ಲಿ ಎರಡ್ ಸಾವಿರದ ಆರರಲ್ಲಿ ಹತ್ತು ಸಾವಿರ ಬ್ಯಾಕ್ಲಾಗ್ ಪೋಸ್ಟ್ಗಳು ತುಂಬಿದಾಗ, ಹತ್ತು ಸಾವಿರ ಬ್ಯಾಕ್ಲಾಗ್ ಪೋಸ್ಟ್ಗಳು ತುಂಬಿದಾಗ ಅವಾಗ ದಲಿತ ಸಂಘರ್ಷ ಸಮಿತಿ ಮತ್ತು ನಮ್ಮ ಎಂ ಆರ್ ಎಚ್ ಎಸ್ ಅವರು ಎರಡು ಕೂಡ ಆ ಪೋಸ್ಟ್ಗಳನ್ನ ವರ್ಗೀಕರಣ ಮಾಡಿ ತುಂಬಿರಿ, ಇಲ್ಲಪ್ಪ ಅಂದ್ರೆ ಕೆಲವು ಸಮುದಾಯಗಳಿಗೆ ಅನ್ಯಾಯ ಆಗ್ತಾವ ಅಂತ ಹೇಳಿದ್ವಿ ನಾವು. ನಾನು ಈ ಮಾತಾಡೋದು ಒಂದು ಹದಿನೈದು ವರ್ಷ ಹಿಂದಿನ ಮಾತು ನಾನು ಮಾತಾಡೋದು. ಆದ್ರೆ ಒಪ್ಪಲಿಲ್ಲ. ಅವಾಗ ನಮಗೆ ಎಸ್ ಎಂ ಕೃಷ್ಣ ಅವರು ನಮ್ಮ ಸಿ ಎಂ ಮುಖ್ಯಮಂತ್ರಿಗಳಾಗಿದ್ದರು. ಹತ್ತು ಸಾವಿರ ಪೋಸ್ಟ್ಗಳು ಯಾರ್ಯಾರಿಗೆ ಎಷ್ಟೆಷ್ಟು ಸೇರಿತು, ಯಾರ್ಯಾರಿಗೆ ಎಷ್ಟೆಷ್ಟು ಸೇರಿತು ಸರ್. ಬೆಂಗಳೂರಿನಲ್ಲಿ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಒಂದು ಒಂದು ನಮ್ಮ ನಮ್ಮ ಗೆಳೆಯರು ತಂದುಕೊಟ್ರು ಒಂದು ರಿಪೋರ್ಟ್. ಸುಮಾರು ನೂರ ಮೂವತ್ತು ಪೋಸ್ಟ್ಗಳು ತುಂಬಿದ್ರು. ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡ್ಕೊಂಡು ಅಥವಾ ಡಿ ಗ್ರೂಪ್ ನಿಂದ ಹಿಡ್ಕೊಂಡು ಅಪ್ ಟು ಟಾಪ್ ಆಫೀಸರ್ಗಳವರೆಗೆ ನೂರ ಮೂವತ್ತು ಪೋಸ್ಟ್ಗಳಲ್ಲಿ ಅನುಮಾನಗಳು ಇಲ್ಲವೇ ಇಲ್ಲ. ಅದರಲ್ಲಿ ಒಬ್ಬರಿಲ್ಲ, ಬಿಟ್ಟು ಬಿಡಿ. ಒಡ್ರು ಐದು ಜನ ಇದ್ರು, ಲಂಬಾಣಿಯವರು ಹದಿಮೂರು ಇದ್ರು, ಮಾದಿಗರು ಎಂಟಿದ್ರು. ನಾನು ಇನ್ನೊಬ್ಬರು ಮಾತಾಡ್ತಾ ಇಲ್ಲ. ಇದೆಲ್ಲ ಸೇರಿಸಿದ್ರೆ ನಿಮಗೆ ನೂರು ಜನ ಅಪಾಯಿಂಟ್ಮೆಂಟ್ ಒಂದು ಸಮುದಾಯಕ್ಕೆ ಹೋಗಿದೆ ಅಂತಂದ್ರೆ ಅದು ಏನಂತ ಭಾವಿಸ್ಬೇಕು ನಾವೆಲ್ಲ? Is it adequate representation? Is it distribution of adequate representation ಅಲ್ವಲ್ಲ? ಇದಕ್ಕಿಂತ ಮತ್ತೇನು ಬೇಕು ನಿಮಗೆ? ಇದಕ್ಕಿಂತ ಮತ್ತೇನು ಬೇಕು ನಿಮ್ಗೆ ಹೇಳಿ. ನಾನು ಎಕ್ಸಾಂಪಲ್ ಹೇಳಿದ ಇಂಥ ತುಂಬಾ ಸಿಗ್ತಾವೆ ನಿಮ್ಗೆ. ಆದ್ರೂ ಹೋರಾಟ ಮಾಡ್ತೀವಿ. ನನಗೆ ಒಂದು ಅನುಭವ ಹೇಳ್ತೇನೆ ಸರ್. ನಾನು ನಾನು ನನಗೆ ಇವತ್ತು ಅರವತ್ತೈದು ವರ್ಷ, ಸಿಕ್ಸ್ಟಿ ಫೈವ್ ನಾನು ಇಯರ್ ಓಲ್ಡ್ ನಾನು. ಸರ್ಕಾರ ಇದೆ ಅಂತಂದ್ರೆ ಜನರ ಸಮಸ್ಯೆಯನ್ನ ಅದು ಆಲಿಸ್ತದೆ, ಜನರಿಗಿರ್ತಕ್ಕಂಥ ಸೂಕ್ಷ್ಮ ಸಮಸ್ಯೆಗಳನ್ನ ಕೂಡ ಅದು ನೋಡ್ತದೆ, ಕೇಳ್ತದೆ ಕೇಳ್ತದೆ ಅಂತಂತಾರೆ. ಆದ್ರೆ ಮೂವತ್ತು ವರ್ಷಗಳ ಹೋರಾಟವನ್ನು ಸರ್ಕಾರ ಕೇಳ್ತಾ ಮಾತಾಡ್ತಾ ಯಾಕೆ ಹಿಂಗೆ? ಈಗಲೂ ಕೂಡ ಈಗಲೂ ಕೂಡ ನಮ್ಮ ಮೆಮೊರಂಡಮ್ ತಗೊಳ್ತಕ್ಕಂಥದ್ದು ಕೂಡ ಸೌಜನ್ಯಕ್ಕಾಗಿ ನಾವು ಮಣಿವಣ್ಣವ್ರನ್ನ ಡಿಮಾಂಡ್ ಮಾಡಿದ್ವಿ. ನಾವು ನಿನ್ನೆ ಡಿಮಾಂಡ್ ಮಾಡಿದ್ವಿ ನಾವು ನಮ್ಮ ಪಿ ಎಸ್ ಅವ್ರ ಹತ್ರ. ನಮಗೆ ಸಚಿವರು ಬರದೆ ಹೋದ್ರೆ ಮಣಿವಣ್ಣನ ಬರಬೇಕು, ಮಣಿವಣ್ಣನಿಗೆ ಮೀಟಿಂಗ್ ಇದೆ ಅಂತೇಳಿ.
ಯಾಕೆ ಒಂದು ಐದು ನಿಮಿಷ ಬಂದು ಹೋದ್ರೆ ಏನಾಗುತ್ತೆ? ಟೀ ಕುಡಿಯಲ್ವ ನಾವು? ನಾನು ಆಫೀಸಲ್ಲ ಕೆಲಸ ಮಾಡೀನಿ ಸರ್, ಒಂದು ಇಪ್ಪತ್ತು ವರ್ಷ ನಾನು ಆಫೀಸಲ್ಲ ಕೆಲಸ ಮಾಡೀನಿ, ಆಮೇಲೆ ರಾಜೀನಾಮೆ ಕೊಟ್ಟಿವಿ ನಾವು. ಟೀ ಕುಡಿಯಕ್ಕಂತ ಒಂದು ಹತ್ತು ನಿಮಿಷ ಹೋಗಲ್ವಾ? ಹೌದಾ? ಅಥವಾ ರೀಸರ್ಚ್ ಅಂತ ಹೋಗಲ್ವಾ? ಯಾರೋ ಅರ್ಜೆಂಟ್ ಕಾಲ್ ಮಾಡಿದ್ರೆ ಎದ್ದು ಸ್ವಲ್ಪ ಮಾತಾಡ ಬರಲ್ವಾ? ಒಂದು ಸಮುದಾಯ ಹೋರಾಟ ಮಾಡಿ ಬಂದು ನಮ್ಮದು ಮೆಮೊರಂಡಮ್ ತಗೊಂಡು ನೀವು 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 ಏನ್ ಮಾಡ್ತಾರೋ ಗೊತ್ತಿಲ್ಲ, ಮೆಮೊರಂಡಮ್ ತಗೊಳ್ಳೋ ಅಂತ ಕೇಳ್ತಾ ಇದೀವಿ ನಾವು. ಅದಕ್ಕೂ ಕೂಡ ಕೊನೆಗೆ ಪಾಪ ನಮ್ಮ ಏನದು ಕೋಶ ಮೀಸ ಮೀಸಲಾತಿ ಜಾರಿ ಕೋಶ ಅಂತ ಸಮಾಜ ಕಲ್ಯಾಣ ಒಂದು ಇಟ್ಕೊಂಡಿದ್ದಾರೆ. ಪಾಪ ನಮ್ಮ ಸಾಹೇಬನ್ನು ಕಳಿಸಿದ್ದಾರೆ ಅವರು. ಇದು ಇದರ ಮೇಲೆ ಗೊತ್ತಾಗುತ್ತೆ ಸರ್ ಎಷ್ಟು ನೆಗ್ಲಿಜೆನ್ಸ್ ಆಗಿ ನಮ್ಮನ್ನು ನೋಡ್ತಾ ಇದ್ದೀವಿ. ನೆಗ್ಲಿಜೆಂಟ್ ಆಗಿದ್ದೀವಿ ನಾವು, ನಾವು ನೆಗ್ಲಿಜೆಂಟ್ ಆಗಿದ್ದೀವಿ ಅಂತ ಅನ್ನೋದೇ ನಾವು ನಮ್ಮನ್ನು ಇನ್ನೂ ಬದುಕಿಸ್ತಾ ಇದೆ, ನಮ್ಮನ್ನು ಸಾಯಿಸ್ತಾ ಇಲ್ಲ ಆ ಭಾವನೆ. ನಾವು ನಾವು ಮತ್ತೆ ಏನೋ ಪಾಠ ಪಾಠ ಕಲಿಸ್ಬೇಕಂತ ನಮ್ಗೆ ನಮ್ಮ ಒಳಗಡೆ ಉಕ್ತಾ ಇದೆ, ಉಕ್ತಾ ಇದೆ ಅದು. ಯಾಕಂದ್ರೆ ಒಂದು ಸಮುದಾಯ ಬದುಕಿದೆ ಅಂತಂದ್ರೆ ಕೈ ಕಾಲು ಆಡಿಸ್ಲೇಬೇಕದು. ನಾನು ನಾನು ಬದುಕಿದ್ದೇನೆ ಅಂತಂದ್ರೆ ನಾನು ಕೈ ಕಾಲು ಆಡಿಸ್ಬೇಕು. ಸುಮ್ಮನೆ ಇದ್ರೆ ಯಾರು ಯಾರು ಮಾತು ಕೇಳ್ತಾರೆ? ಹಿಂಗಾಗಿ ನಾವು ಇವತ್ತು ಇದನ್ನ ಅರ್ಜೆಂಟ್ ಆಗಿ ತಗೊಂಡಿವಿ ಸರ್. ಯಾಕೆ ಯಾಕೆ ಅರ್ಜೆಂಟ್ ಆಗಿ ತಗೋಬೇಕಂತಂದ್ರೆ ನಮಗೆ ಒಳ ಇದ್ಯಾವುದು ನಮ್ಮ ಕೆನೆಪದರು ಕ್ರಿಮಿನಲ್ ಬಗ್ಗೆ ಜಾಸ್ತಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಸ್ಟಾರ್ಟ್ ಆಯ್ತು. ಕೆನೆಪದರು ಹೆಚ್ಚು ಹೆಚ್ಚು ಚರ್ಚೆ ಆಯ್ತು. ಸರಿ, ಕೆನೆಪದರು ನೀವು ಚರ್ಚೆ ಆಗೋ ಒಳಗಡೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಹೇಳಿದ್ರು, ಇಲ್ಲ ನಮ್ಮ ಮುಂದೆ ಅಂತದ್ದು ಯಾವುದೇ ಇಲ್ಲ, ನಾವು ಕೆನೆಪದರನ್ನ ತಗೊಳ್ತಕ್ಕ ಆಗಲ್ಲ, ಎಸ್ ಸಿ ಎಸ್ ಟಿಗಳಿಗೆ ಇದು ಲಾಗ್ ಆಗಲ್ಲ ಅಂದ್ಬಿಟ್ರು. ಮತ್ತೆ ರಾಜ್ಯ ಸರ್ಕಾರಕ್ಕೆ ಏನಿದೆ ಮಾತಾಡ್ಲಿಕ್ಕೆ? ರಾಜ್ಯ ಸರ್ಕಾರದ ಮುಂದೆ ಯಾವ್ದಿದೆ ಇನ್ನು? ಇಲ್ಲ, ನನ್ನ ಮುಂದೆ ಇದೆ ಅಂತ ನೀವು ಅನ್ನೋದಾದ್ರೆ ನಿಮ್ಮ ಇಷ್ಟ, ಅದು ನಿಮ್ಮ ಇಷ್ಟ, ಮಾತಾಡ್ಕೊಳ್ಳಿ. ಹೌದಾ? ಯಾಕಂದ್ರೆ ಕೆನೆಪದರಿಗೆ ಪ್ಯಾರಾಮೀಟರ್ಸ್ ಮಾತಾಡಿದಾರೆ ಅವರು. ಕೆನೆಪದರಲ್ಲಿ ಪ್ಯಾರಾಮೀಟರ್ಸ್ ಮಾತಾಡಿದ್ದಾರೆ. ಪ್ಯಾರಾಮೀಟರ್ಸ್ ಅನ್ನ ನೀವು ಯಾವತ್ತು ಮಾಡ್ತೀರಿ? ಒಂದು ಸಮುದಾಯದಲ್ಲಿ ಎಷ್ಟು ಜನ ವಿದ್ಯಾವಂತರು, ಎಷ್ಟು ಜನ ಕ್ಲಾಸ್ ಒನ್ ಆಫೀಸರ್ಗಳು, ಎಷ್ಟು ಜನ ನಿಮಗೆ ಯಾರೋ ಮಿನಿಸ್ಟರ್ಗಳು, ಇವೆಲ್ಲ ಬರ್ತವೆ. ಆದ್ರೆ ಇವೆಲ್ಲ ನೀವು ಒಂದು ದಿನದಲ್ಲಿ ಮಾಡ್ತಕ್ಕಂಥದ್ದಾಗಲ್ಲ, ಆಗಲ್ಲ. ಅದಕ್ಕೆ ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು. ನಾವು ಅಲ್ಲಿವರೆಗೆ ಕಾಯ್ಬೇಕಾ? ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ಅಲ್ಲಿವರೆಗೆ ಕಾಯ್ಬೇಕಾ ನಾವು? ಆ ಇಶ್ಯೂನೇ ಬೇರೆ, ಈ ಇಶ್ಯೂನೇ ಬೇರೆ. The two issues are entirely different ಅವು. ಹೌದಾ? ಮತ್ತೆ ನಾವೇನು ಅದ್ರ ಬಗ್ಗೆ ನೀವು ಮಾತಾಡಬಾರ್ದು ಅಂತ ನಾನು ಕೇಳ್ತಾ ಇಲ್ಲ. ಆದ್ರೆ ಪ್ರಯಾರಿಟಿ ಯಾವುದು ನಿಮಗೆ? ಅಥವಾ ಸುಪ್ರೀಂ ಕೋರ್ಟ್ ಪ್ರಯಾರಿಟಿ ಯಾವುದು? ನೀವು ಸುಪ್ರೀಂ ಕೋರ್ಟಿನ ಒಂದು ಇದನ್ನ ಭಾಗನ ನೀವು ಸ್ವಲ್ಪ ಯಾರು ಚೀಫ್ ಜಸ್ಟಿಸ್ ಅವರ ಭಾಗನ ನೋಡ್ರಿ. ಇಶ್ಯೂಸ್ ಯಾವ ಇಶ್ಯೂಸ್? ಪಂಜಾಬ್ ಹರಿಯಾಣದವರು ಹಾಕಿರ್ತಕ್ಕಂಥ ಅರುಣ್ ಮಿಶ್ರಾ ಜಡ್ಜ್ಮೆಂಟ್ ಅಲ್ಲಿ ಬಂದಿರತಕ್ಕಂಥ ಇಶ್ಯೂಸ್ ಅವು. ಅಲ್ಲಿ ಕೆಲವೊಬ್ಬರು ಕೂಡ ಅಲ್ಲಿನೂ ಮಾತಾಡಿದ್ದಾರೆ. ಇಲ್ಲಿ ಯಾರು ಕೇಳಿಲ್ಲ, ಅಲ್ಲಿ ಯಾರು ಕೇಳಿಲ್ಲ ಸರ್ ಅದನ್ನ. ಹೌದಲ್ಲ? ಕೇಳಲಾರ್ದನ್ನ ನೀವು ಮಾತಾಡ್ತೀರಿ. ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಅಂತದಿದೆ, ಓಕೆ, ಅವ್ರು ಮಾತಾಡ್ತಾರೆ. ಈಗ ನಿಮಗೆ ಬ್ಯಾಡಪ್ಪ ಅದು ನಮ್ಗೆ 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 ಇಷ್ಟ ಇಲ್ಲ ಅಂತ ಕೇಂದ್ರ ಸರ್ಕಾರದವ್ರು ಅಂದಾಗ, ಬಹುಶಃ ರಾಜ್ಯ ಸರ್ಕಾರದವರಿಗೆ ಇಲ್ಲ ನಮ್ಗೆ ಇಷ್ಟ ಇದಪ್ಪ ಅಂತಂದ್ರೆ ಯಾಕೆ ಯಾಕೆ ನಿಮ್ಗೆ ಇಷ್ಟ ಇದೆ? ಈ ಇಶ್ಯೂನ ಗೌಣ ಮಾಡ್ಲಿಕ್ಕೆ, ಈ ಇಶ್ಯೂನ ಡೈವರ್ಟ್ ಮಾಡ್ಲಿಕ್ಕೆ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಇಶ್ಯೂನ ಡೈವರ್ಟ್ ಮಾಡ್ಲಿಕ್ಕೆ ಮಾತ್ರ ರಾಜ್ಯ ಸರ್ಕಾರ ಬಹುಶಃ ಕೆನೆಪತ್ರ ವಿಷಯದಲ್ಲಿ ಬಹಳ ಏನಂತಲ್ಲ ಉತ್ಸಾಹ ತೋರ್ಕೊಂಡು ಮಾತಾಡ್ತೀರ ಅಂತ ನನ್ನ- ನನ್ನ ಭಾವನೆ ಇದೆ. ಬಹುಶಃ ನಮ್ಮೆಲ್ಲರ ಭಾವನೆ ಕೂಡ ಅದೇ ಇದೆ. ಯಾರು ಕೇಳೋದು ನೀವು ಯಾಕೆ ಮಾತಾಡ್ತೀರಿ? ಕೇಳ್ತಾರೆ ಕೂಡ ಜಲ್ದಿ ಮಾತಾಡ್ಲಾರ್ದವ್ರು ನೀವು, ಅದನ್ನ ಯಾಕೆ ಮಾತಾಡ್ತೀರಿ? ಸಿದ್ದರಾಮಯ್ಯನವರು ಸಾಹೇಬರೇ, ಇನ್ನು ಯಾರೇ ನಮ್ಮ ಸಾಹೇಬರುಗಳಿರ್ಲಿ ಅಥವಾ ನಮ್ಮ ಮಾದರ ಸಾಹೇಬರುಗಳಿದ್ರು ಕೂಡ ಪರವಾಗಿಲ್ಲ. ಏನು ಸರ್, ಈ ವಿಷಯದಲ್ಲಿ ನಾವು ಬಹಳ ಕಂಡ ತುಂಡವಾಗಿ ಮಾತಾಡಲಿಕ್ಕೆ ರೆಡಿದ್ದೀವಿ. ಮತ್ತೆ ನಮಗೆ ಜಡ್ಜ್ಮೆಂಟ್ಗಳ ವಿಷಯದಲ್ಲಿ ನಮ್ಮವರು ತುಂಬಾ ಜನ ಓದ್ಕೊಂಡಿದ್ದಾರೆ, ತುಂಬಾ ಡಿಸ್ಕಷನ್ ಆಗಿದೆ. ಮಾದರಿಗಳು ತುಂಬಾ ಜನ ಇದ್ದಾರೆ ಸರ್, ಬುದ್ಧಿವಂತರಿಗೆ ತುಂಬಾ ಜನ ಇಂಟೆಲೆಕ್ಚುಯಲ್ಸ್ ಇದ್ದಾರೆ ಸರ್. ಅಲ್ಲಲ್ಲ, ನಾನು ಹೇಳ್ತೀನಿ ಒಂದು ಮಾತು. ಇಲ್ಲಿ ನ- ಸರ್ಕಾರದ ಕಾಂಗ್ರೆಸ್ ಸರ್ಕಾರದವ್ರಿಗೆ ಬಹುಶಃ ಮಾತ್ರ ದಡ್ಡ ಅಂತಾನೆ ಗೊತ್ತು ನನಗೆ. ಕಾಂಗ್ರೆಸ್ ಸರ್ಕಾರಕ್ಕೆ ವಿಶೇಷವಾಗಿ ದಡ್ಡ ಅಂತ ಗೊತ್ತು.